Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಹೆಲ್ದಿಯಾದ ಮತ್ತು ಟೇಸ್ಟಿಯಾದ ಒಂದು ಮಕ್ಕಳು ತುಂಬಾ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿಯನ್ನು ತಂದಿದ್ದೇನೆ. ಅಂಥ ರೆಸಿಪಿ ಏನಪ್ಪ ಅಂತ ಅಮಿತಾಸ್ ಕಿಚನ್ಗೆ ಹೋಗಿ ರೆಸಿಪಿ ನೋಡಿಕೊಂಡು ಬರುವ. ಇಲ್ಲಿ ನಾನೀಗ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಅದನ್ನೀಗ ಈ ಬೌಲಿಗೆ ಹಾಕ್ಕೊಳ್ಳುವ. ಈಗ ಇಲ್ಲಿ ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ನೀರನ್ನು ತಗೊಂಡಿದ್ದೇನೆ. ಈಗ ಫಸ್ಟಿಗೆ ನಾವು ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರನ್ನು ಹಾಕಿಕೊಂಡು ಇದನ್ನೊಮ್ಮೆ ಚೆನ್ನಾಗಿ ಹಿಟ್ಟನ್ನು ಹದ ಮಾಡಿಕೊಳ್ಳುವ. ಗಟ್ಟಿ ಉಂಟು, ಈ ನೀರು ಪೂರ್ತಿ ಹಾಕ್ತಾ ಇದ್ದೇನೆ ಒಂದು ಕಪ್ಪು. ಈ ನೀರು ಸಹ ಸಾಕಾಗುದಿಲ್ಲ ನಮಗೆ. ಈಗ ಪುನಃ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ನೀರನ್ನು ಸ್ವಲ್ಪ ಸ್ವಲ್ಪವೇ ಹಾಕಿ ಹಿಟ್ಟನ್ನು ಹದ ಮಾಡಿಕೊಂಡ್ರೆ ಆಯಿತು. ಒಮ್ಮೆಲೆ ಹಾಕಿ ಹಿಟ್ಟು ಹದ ಮಾಡಿಕೊಳ್ಬೇಡಿ. ಒಂದು ವೇಳೆ ತೆಳ್ಳಗಾದರೆ ಮತ್ತೆ ಪುನಃ ಪುನಃ ನಾವು ಗೋಧಿ ಹುಡಿ ಸೇರಿಸಿಕೊಳ್ಬೇಕಾಗ್ತದೆ. ಈಗ ಇಲ್ಲಿ ರುಚಿಗಾಗುವಷ್ಟು ಒಂದು ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವ. ಈಗ ಹಿಟ್ಟು ನೋಡಿ ಈ ರೀತಿ ಉಂಟು. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗ್ತದೆ. ಆದರೆ ಸಾಕು ನೋಡಿ, ಈ ರೀತಿ ಉಂಟು. ಈಗ ನಾನೊಂದು ಟೋಟಲಿ 1.25 ಕಪ್ಪಿನಷ್ಟು ನೀರನ್ನು ಸೇರಿಸಿಕೊಂಡಿದ್ದೇನೆ. ಒಂದು ಕಪ್ ಗೋಧಿ ಹಿಟ್ಟಿಗೆ 1.25 ಕಪ್ಪು ಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇನೆ. ನೋಡಿ, ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ. ಇವಾಗ ಇಲ್ಲೊಂದು ಹಾಲಿನ ಕವರ್ನ ತಗೊಂಡಿದ್ದೇನೆ. ಅದನ್ನೀಗ ಒಂದು ಲೋಟದೊಳಗೆ ಹಾಕೊಳ್ಳುವ. ನಾನಿಲ್ಲಿ ಎಲ್ಲರಿಗೂ ಸುಲಭ ಆಗಲಿ ಅಂತ ಹಾಲಿನ ಕವರ್ ತಗೊಂಡಿದ್ದೇನೆ. ಇಲ್ಲದಿದ್ದರೆ ನಮಗೆ ಪೈಪಿಂಗ್ ಬ್ಯಾಗಲ್ಲಿ ಕೂಡ ಹಾಕಿಕೊಳ್ಬೋದು. ಇವಾಗ ನೋಡಿ, ಇದನ್ನೊಂದು ಲೋಟದೊಳಗೆ ಹಾಕಿಕೊಳ್ಳುವ. ಎಣ್ಣೆ ಕವರ್ ಕೂಡ ಆಗ್ಬೋದು, ಹಾಲಿನ ಕವರೇ ಆಗಬೇಕು ಅಂತ ಏನಿಲ್ಲ. ಇವಾಗ ನಾವು ಈ ಹಿಟ್ಟನ್ನು ಇದಕ್ಕೆ ಹಾಕಿಕೊಳ್ಳುವ. ನೋಡಿ, ಹಿಟ್ಟನ್ನೆಲ್ಲ ತುಂಬಿಸ್ಕೊಂಡಾಯ್ತು. ಇವಾಗ ಇದಕ್ಕೆ ನಾವೊಂದು ರಬ್ಬರ್ ಬ್ಯಾಂಡನ್ನು ಹಾಕಿಕೊಳ್ಳುವ. ನೋಡಿ, ರಬ್ಬರ್ ಬ್ಯಾಂಡ್ ಹಾಕಿಕೊಂಡಾಯ್ತು. ಈ ರೀತಿ ಇಲ್ಲಿ ಒಂದು ಕಾವಲಿಯನ್ನು ಕೂಡ ಕಾಯಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಾವು ಇಲ್ಲಿ ಹಿಟ್ಟನ್ನು ಪ್ಯಾಕ್ ಮಾಡಿದಂಥ ಕವರ್ ಉಂಟಲ್ಲ, ಅದ್ರ ತುದಿಯನ್ನು ಸಣ್ಣ ಕಟ್ ಮಾಡಿದರೆ ಆಯಿತು. ಬರೇ ಸಣ್ಣಕ್ಕೆ ಕಟ್ ಮಾಡಿದರೆ ಆಯಿತು. ಬರೀ ಸಣ್ಣದ್ರಲ್ಲಿ ಸಣ್ಣ ತೂತು ಮಾಡಿಕೊಂಡ್ರೆ ಆಯಿತು. ಇವಾಗ ಇಲ್ಲಿ ಕಾದ ಕಾವಲಿಗೆ ನಾವು ಹಿಟ್ಟನ್ನು ಹಾಕಿಕೊಳ್ಳುವ. ನಾವಿಲ್ಲಿ ಹಿಟ್ಟನ್ನು ಹಾಕುವಾಗ ಒಂದಕ್ಕೊಂದು ಇಲ್ಲಿ ಟಚ್ ಆಗಬಾರ್ದು. ಆ ರೀತಿಯಲ್ಲಿ ನಿಧಾನಕ್ಕೆ ನಾವು ಹಿಟ್ಟನ್ನು ಹಾಕಿಕೊಂಡ್ರೆ ಆಯಿತು. ಇವಾಗ ನೋಡಿ, ಇಲ್ಲಿ ನಮ್ಮ ನೂಡಲ್ಸ್ ಬೆಂದಿದೆ ನೋಡಿ. ನೋಡಿ, ಅದನ್ನೀಗ ಒಂದು ಪ್ಲೇಟಿಗೆ ತೆಗೆಯುವ. ಎಲ್ಲ ನೂಡಲ್ಸನ್ನು ಇದೇ ರೀತಿ ಫಸ್ಟಿಗೆ ಮಾಡಿ ಇಟ್ಟುಕೊಳ್ಳುವ.
ಇಲ್ಲಿ ನೋಡಿ, ಎಷ್ಟು ಉದ್ದದ ನೂಡಲ್ಸ್ ಬೇಕಾದರೂ ಮಾಡಿಕೊಳ್ಬೋದು ನೋಡಿ. ಕಟ್ಟಾಗಲಿಲ್ಲ ನೋಡಿ, ಉದ್ದದ ನೂಡಲ್ಸ್ ಕೂಡ ಮಾಡ್ಬೋದು ನೋಡಿ. ಎಲ್ಲವನ್ನು ಕೂಡ ನೋಡಿ. ಇಲ್ಲಿ ನೋಡಿ, ನಮ್ಮ ನೂಡಲ್ಸ್ ಎಲ್ಲ ಮಾಡಿ ಇಟ್ಟುಕೊಂಡಾಯಿತು. ಒಂದು ಕಪ್ಪು ಗೋಧಿ ಹಿಟ್ಟಲ್ಲಿ ಎಷ್ಟೊಂದು ನೂಡಲ್ಸ್ ಮಾಡಿದ್ದೇವೆ ನೋಡಿ. ಇನ್ನು ನಾವು ಇದನ್ನು ರೆಡಿ ಮಾಡುವ. ಈ ಕಡೆ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ. ಈಗ ಅದಕ್ಕೆ ಕಟ್ ಮಾಡಿದ ಈರುಳ್ಳಿಯನ್ನು ಹಾಕಿಕೊಳ್ಳುವ. ಈಗ ಒಂದೊಂದೇ ತರಕಾರಿಯನ್ನು ಹಾಕಿಕೊಳ್ಳುವ. ಬೀನ್ಸ್ ಹಾಕ್ತಾ ಇದ್ದೇನೆ. ಬೀನ್ಸ್ ಹಾಕಿ ಫ್ರೈ ಮಾಡಿ. ಹಾಗೆ ಕ್ಯಾರೆಟ್ ಕೂಡ ಹಾಕ್ತಾ ಇದ್ದೇನೆ. ಕ್ಯಾಪ್ಸಿಕಮ್ ಹಾಕ್ಬೋದು ನೀವು ಬೇಕಾದರೆ. ಕ್ಯಾರೆಟು, ಕ್ಯಾಪ್ಸಿಕಮ್, ಬೀನ್ಸ್ ಹಾಕಿಕೊಳ್ಬೋದು, ಬಟಾಣಿ ಹಾಕ್ಬೋದು. ನಾನಿಲ್ಲಿ ಕ್ಯಾರೆಟ್ ಮತ್ತು ಟೊಮೆಟೊ, ಈರುಳ್ಳಿ, ಬೀನ್ಸ್ ಇಷ್ಟನ್ನು ಹಾಕಿಕೊಳ್ತೇನೆ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡುವ. ನಮಗಂದ್ರೆ ಇಲ್ಲಿ ಪೂರ್ತಿ ತರಕಾರಿ ಬೇಯಬೇಕು ಅಂತೇನಿಲ್ಲ, ಸ್ವಲ್ಪ ಅದು ಕರ್ಮು ಕುರುಮು ಸಿಗಬೇಕು, ಅಷ್ಟರ ತನಕ ಬೇಯಿಸಿಕೊಂಡ್ರೆ ಸಾಕಾಗ್ತದೆ. ಇದಕ್ಕೀಗ ಒಂದು 1/4 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಹಾಗೆ ರುಚಿಗೆ 1/4 ಸ್ಪೂನಷ್ಟು ಉಪ್ಪು. ನಾವು ನೂಡಲ್ಸಿಗೆ ಕೂಡ ಉಪ್ಪು ಹಾಕಿ ನೂಡಲ್ಸ್ ಮಾಡಿಕೊಂಡದಲ್ಲ, ಆದ ಕಾರಣ ನೋಡಿಕೊಂಡು ಉಪ್ಪು ಹಾಕಿದರೆ ಆಯಿತು. ಇವಾಗ ಕಟ್ ಮಾಡಿ ಇಟ್ಟುಕೊಂಡ ಟೊಮೆಟೊವನ್ನು ಕೂಡ ಹಾಕುವ. ಒಂದು ಸಣ್ಣ ಟೊಮೆಟೊ ತಗೊಂಡಿದ್ದೇನೆ. ಇಲ್ಲಿಗೊಂದು 1/4 ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಟೊಮೆಟೊ ಸಾಸನ್ನು ಹಾಕ್ತಾ ಇದ್ದೇನೆ. 1 ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಸಾಸನ್ನು ಹಾಕ್ತಾ ಇದ್ದೇನೆ. 1 ಟೀ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸನ್ನು ಹಾಕ್ತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ತಾ ಇದ್ದೇನೆ. ಇವಾಗ ಇದನ್ನೊಮ್ಮೆ ಚೆನ್ನಾಗಿ ಹುರ್ಕೊಳ್ಳುವ. ಇವಾಗ ನಾವಿಲ್ಲಿ ಮಾಡಿಟ್ಟುಕೊಂಡ ನೂಡಲ್ಸನ್ನು ಇದಕ್ಕೆ ಹಾಕಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. 2 ಸ್ಪೂನ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಆಯಿತು ಇದಕ್ಕೆ. ಇವಾಗ ನೋಡಿ, ಸೂಪರಾದ ಟೇಸ್ಟಿಯಾದ ಹೆಲ್ದಿಯಾದ ನಮ್ಮ ನೂಡಲ್ಸ್ ರೆಡಿ ಆಯಿತು ನೋಡಿ. ಹೇಗೆ ಉದ್ದ ಉದ್ದ ನೋಡಿ, ನೋಡಿ ನೂಡಲ್ಸ್ ಉದ್ದ ಉದ್ದಾಗಿ ನೋಡಿ ಹೇಗೆ ಕಟ್ಟಾಗಲಿಲ್ಲ ನೋಡಿ. ನಾವು ರೆಡಿಮೇಡ್ ತಂದು ಮಾಡ್ತೇವೆಲ್ಲ ನೂಡಲ್ಸ್, ಅದೇ ರೀತಿಯಾಗಿದೆ. ಆದರೆ ಇದು ತುಂಬಾ ಹೆಲ್ದಿಯಾದ ಒಂದು ಗೋಧಿಯಿಂದ ಮಾಡಿದಂಥ ನೂಡಲ್ಸ್. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮ್ಮ ಮಕ್ಕಳಿಗೆಲ್ಲ ಬೇಕು ಅಂತಿದ್ರೆ ಇದನ್ನೇ ಮಾಡಿಕೊಳ್ಳಿ. ಒಂದು ಕಪ್ಪಲ್ಲಿ ನೋಡಿ ಎಷ್ಟು ನೂಡಲ್ಸ್ ಆಗಿದೆ ನೋಡಿ. ಒಂದು 3 ಜನರಿಗೆ ತಿನ್ನುವಷ್ಟು, ಧಾರಾಳವಾಗಿ 3 ಜನರಿಗೆ ತಿನ್ನುವಷ್ಟು ನೂಡಲ್ಸ್ ಆಗಿದೆ ನೋಡಿ. ನೀವು ಕೂಡ ಒಂದ್ಸಲಿ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟಾದರೆ ಸಾಕು. ಈಗ ಸ್ಟವ್ ಆಫ್ ಮಾಡುವ. ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ರೆಸಿಪಿಯನ್ನು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.